ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಗೆ ತನಕ ಹೋರಾಟ?
ಮಗಳಂತ ತಿಳಿಯೋ ಶಿವಕುಮಾರಣ್ಣ, ತಂಗಿಯಂತ ತಿಳಿಯೋ ಶಿವಕುಮಾರಣ್ಣ.
ಹಿಂಗಿರ್ತಲ್ಲ, ಹಿಂಗ್ ತೆಗಿಬೇಕು ಹಿಂಗ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನೀಡೋ ಶಿವಕುಮಾರಣ್ಣ, ವಸತಿ ನೀಡೋ ಸಿದ್ದರಾಮಣ್ಣ, ವಸತಿ ನೀಡೋ ಶಿವಕುಮಾರಣ್ಣ. ಅಕ್ಕದ ತಿಳಿಯೋ ಸಿದ್ದರಾಮಣ್ಣ, ತಂಗಿಯಂತ ತಿಳ್ಕೋ ಸಿದ್ದರಾಮಣ್ಣ.
ನಮಸ್ಕಾರ, ನನ್ನ ಹೆಸರು, ನಾನು ಪ್ರಗತಿ ಸದಾ ಸೇವಾ ಸಂಘ ಕಾರ್ಯಾಧ್ಯಕ್ಷ ಆಗಿ ಮಹಿಳೆ ಆದಂಥ ಮಂಗಳಮುಖಿ ಚಾಂದಿನಿ ಮಾತಾಡ್ತಾ ಇದ್ದೀನಿ. ನಾವು ಈ ಕಾರ್ಯಕ್ರಮ, ಈ ರ್ಯಾಲಿ ಮಾಡಿರೋದು ನಾವು ನಮ್ಮದರಲ್ಲಿ 1950 ಜನ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ರಿಜಿಸ್ಟ್ರೇಷನ್ ಆಗಿದ್ದಾರೆ. ಅದರಲ್ಲಿ ನಮ್ಮಲ್ಲಿ ಭಾಳ ಕಡು ಬಡವರು ಒಂದು 450 ಜನ ಇದ್ದಾರೆ. ಅವ್ರಿಗೆ ಭಾಳಷ್ಟು ಮನೆ ಇಲ್ಲ ಅಂತೇಳಿ ನಾವು DCಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. DC ಸಾಹೇಬ್ರವರು ನಮ್ಮ ಮನವಿ ಪತ್ರ ತಗೊಂಡು ಆದಷ್ಟು ಬೇಗದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಯೋಜನೆ, ನಾವು ಎಲೆಕ್ಷನ್ ಟೈಮಲ್ಲಿ ಸಿದ್ದರಾಮಯ್ಯವರು ನಮ್ಮ ಅಕ್ಕ ಎಮ್ಮ ಪದ್ಮಶಾಲಿ ಬೆಂಗಳೂರಲ್ಲಿ ಭಾಳಷ್ಟು ಹೋರಾಟ ಮಾಡಿ ಸಿದ್ದರಾಮಯ್ಯವ್ರಿಗೆ ನಮ್ಮ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಸಮಾಜದಲ್ಲಿ ಏನು ಸಿಗ್ತಾವ 5 ಗ್ಯಾರಂಟಿ, ಆ ಗ್ಯಾರಂಟಿ ನಮಗೆ ಸಿಗಬೇಕು ಅಂತೇಳಿ ಅಕ್ಕಯ್ಯ ಪದ್ಮಶಾಲಿ ಅವ್ರು ಬೆಂಗಳೂರಲ್ಲಿ ಸಿದ್ದರಾಮಯ್ಯ ಅವ್ರ ಹತ್ರ ಕೇಳ್ಕೊಂಡ್ರೆ 5 ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿಗೆ ನಮ್ಗೆ ಒಂದು ಸಿಗ್ದಿಲ್ಲ. ರೇಷನ್ ಕಾರ್ಡ್ ಬೇಕಂತಾರೆ. ನಮ್ಮ ಮಂಗಳಮುಖಿಯರಿಗೆ ಭಾಳಷ್ಟು ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ, ಒಬ್ಬೊಬ್ರಿಗೆ ಆಧಾರ್ ಕಾರ್ಡ್ ಇಲ್ಲ, ಒಬ್ಬೊಬ್ರಿಗೆ ID card ಇಲ್ಲ. ಒಬ್ರಿಗಿದ್ರೆ ಒಬ್ರಿಗೆ ಐತೆ, ಅದರಲ್ಲಿ ಗಂಡು ಅಂತ ಹೆಸರು ಇರ್ತತೆ, ಹೆಣ್ಣು ಅಂತ ಹೆಸರು ಇರ್ತತೆ. ನಮ್ಮನ್ನ ಆಧಾರ್ ಕಾರ್ಡ್ ತಗೊಂಡು ಬಸ್ಸಲ್ಲಿ ಕುಂತ್ಕೊಂಡ್ರೆ ಇದರಲ್ಲಿ ಗಂಡು ಮಕ್ಳ ಹೆಸರು ಐತಲ್ಲ ನಿಮಗೆ, ಆ ಹೆಣ್ಣಿನ ಹೆಸರು ಇಲ್ಲಲ್ಲ ಅಂತ ಹೇಳಿ ನಮ್ಮನ್ನ ID ಕಾರ್ಡಲ್ಲಿ ನಮ್ಮ ಅಪ್ಪ ಅಮ್ಮ ಮಾಡಿಸಿರ್ತಾರಲ್ಲ, ಅವಾಗ ಆ ID card Aadhaar card ತಗೊಂಡೋಗಿ ಬಸ್ಸಲ್ಲಿ ಕುಂತ್ಕೊಂಡ್ರೆ ನಮಗೆ ಫ್ರೀ ಬಸ್ ಅಲ್ಲ ಸಿದ್ದರಾಮಯ್ಯ ಹೇಳಿದಾರ ಅಂತೇಳಿ ನಾವು ಫ್ರೀ ಬಸ್ಸಲ್ಲಿ ಕೊಡೋಕೆ ಹೋದ್ರೆ ನಿಮ್ಮದ್ರಲ್ಲಿ ಇದರಲ್ಲಿ ಚಾಂದ್ ಅಂತ ಹೆಸರು ಐತಲ್ಲ, ಚಾಂದಿನಿ ಅಂತೇಳಿ ಮಹಿಳೆ ಅಂತ ಇಲ್ಲಲ್ಲ ಅಂತೇಳಿ ಭಾಳಷ್ಟು ಜನ ಬಸ್ಸಲ್ಲಿ ಟಿಕೆಟ್ ತಗೊಂಡಿದ್ದಾರೆ. ಮತ್ತು ಗುರುಲಕ್ಷ್ಮಿ ಅಂತೇಳಿ 2000 ರೂಪಾಯಿ ನಮಗೆ ಯಾರಿಗೆ ಒಬ್ಬರಿಗೆ ಮಂಗಳಮುಖಿಯರಿಗೆ ಬಂದೇ ಇಲ್ಲ. ಮತ್ತು 5 ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿ ನಮಗೆ ಸಿಕ್ಕೇ ಇಲ್ಲ. ಸಿದ್ದರಾಮಯ್ಯ ಸಾಹೇಬರು ಹೇಳೋದೇನು ಹೇಳ್ಬಿಟ್ಟಿದ್ದಾರೆ.
ಅಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಹೇಗಿರುತ್ತೆ?
ನಮ್ಮ ಮುಂದಿನ ದಿನಗಳಲ್ಲಿ ಇವೆಲ್ಲ ಗ್ಯಾರಂಟಿ ಸಿಕ್ಕಿಲ್ಲ ಅಂದ್ರೆಗಿನ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಮಾಡಿದೀವಿ, ನಾಳೆ ಮುಂಚೆ ರಾಜ್ಯ ಮಟ್ಟದಲ್ಲಿ ಮಾಡ್ತೀವಿ, ಧರಣಿನೂ ಮಾಡ್ತೀವಿ. 10 ದಿವಸ ಆಗಲಿ 20 ದಿವಸ ಆಗಲಿ ಧರಣಿ ಮಾಡಿ ನಾವು ಇವೆಲ್ಲ ಹೋರಾಟ ಮಾಡಿ ನಾವು ಈ ಹಕ್ಕನ್ನು ಪಡಿತೀವಿ ಅಂತೇಳಿ ನಾವು
ಈ ಒಂದು ಮೂಲಕ ತಿಳಿಸ್ತೀವಿ.
ಈ ಒಂದು ಮೂಲಕ ತಿಳಿಸ್ತಾ ಇದ್ದೀನಿ.
ಮಾಧ್ಯಮದವರಿಗೆ ಧನ್ಯವಾದಗಳು.
ಜೈ ಹಿಂದ್, ಜೈ.